ಆದ್ರೆ ಬಡವ್ರಿಗಾಗುವಂತ ಕೆಲಸ ಒಂದು ಮಾಡ್ಲೇಬೇಕಂತ ಒಂದು ನೈಟ್ ಥಿಂಕ್ ಮಾಡಿ
ಅವ್ರಿಗೆ ಡಾಕ್ಟರ್ಗಳು ಯಾರು ಕೊಟ್ಟಿರ್ತಾರೋ, BPದಾಗಿರ್ಬೋದು, ಶುಗರ್ದಾಗಿರ್ಬೋದು, ಮೈಕೈ ನೋವು ಆಗಿರ್ಬೋದು, ಹಾರ್ಟ್ಗೆ ಸಂಬಂಧಪಟ್ಟಿದ್ದಾಗಿರ್ಬೋದು.
ಅದ್ರಲ್ಲಿ ಅರ್ಧ ಭಾಗನ ಬಡವ್ರಿಗೋಸ್ಕರ ಕೊಡ್ಬೇಕು ಅಂತಂದ್ರು.
ವರ್ಷಕ್ಕೊಂದ್ಸಲ ಪತ್ರ ತಗೊಂಡು ಹೋಗ್ತೀವಿ. ಸುಬ್ಬಣ್ಣ ಒಳ್ಳೇದಾಗಲಿ.
ನಾನು ಮೊದಲನೇದಾಗಿ ನಮ್ಮ ಗುರುಗಳಾದ ವೆಂಕಟಗಿರಿ ಅಪ್ಪನವರು ಹಾಗೂ ಮತ್ತೊಬ್ಬ ನಮ್ಮ ಸ್ನೇಹಿತರು ಆತ್ಮೀಯನು ಆದ ವರ್ತೂರ್ ಪ್ರಕಾಶ್ ಅವರು, ಇವರಿಬ್ಬರ ನಾಯಕತ್ವದಲ್ಲಿ ಬೆಳೆದು ಬಂದಂತ ದಾರಿ ನಂದು. ಮೊದಲನೇದಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ನನ್ನ ಮನೆ, ನನ್ನ ಸಂಸಾರ, ನಮ್ಮ ಹೆಂಗಸರು ಲಕ್ಷ್ಮಮ್ಮ ಅಂತ, ವಾಸು ಅಂತ ನನ್ನ ಮಗ, ಜನಾರ್ದನ್ ಅಂತ ನನ್ನ ಮಗ. ಇವರು ನಾನು ಏನೇ ಮಾಡಲಿ ನನಗೆ ಬಹಳ ಪ್ರೋತ್ಸಾಹ ಮಾಡ್ತಾರೆ. ಪ್ರೋತ್ಸಾಹ ಮಾಡ್ತಾರೆ ಅಂದ್ರೆ ನಾನು ಅವ್ರನ್ನ ಮರೆಯೋಕೆ ಆಗಲ್ಲ. ನನ್ನ ಫ್ಯಾಮಿಲಿನ ಯಾರೇ ಒಂದ್ ಮನೆಯಲ್ಲಿ ಒಂದ್ 5,000 10,000 ಕೊಡ್ಬೇಕಂದ್ರೆ ಗಲಾಟೆ ಮಾಡ್ತಾರೆ. ಯಾರಾದ್ರೂ ನಾನು ಸ್ನಾನ ಮಾಡುವಾಗ ಬಂದ್ರೆ ನನ್ನ ದೊಡ್ಡ ಮಗ ಆಗ್ಲಿ ಚಿಕ್ಕ ಮಗ ಆಗ್ಲಿ ಬಂದು ಹೇಳ್ತಾರಪ್ಪ, ಅವ್ರು ಕಾಯ್ತಾರೆ, ಅವ್ರೇನೋ ಕಷ್ಟಕ್ಕೆ ಬಂದಿರ್ಬೋದು, ನೀನ್ ಯಾಕ ಬೇಗ ಹೋಗಿ ಪಂಚೆ ಕಟ್ಕೊಂಡು ಅವ್ರು ನೋಡು ಅನ್ನೋ ನನ್ನ ಕುಟುಂಬ ಅವ್ರಿಗೆ ನಾನು ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಈ ಆಲೋಚನೆ ಒಂದ್ ದಿವಸ 5 ವರ್ಷದಿಂದ ಹಿಂಗೆ ಹೊಸ ವರ್ಷಕ್ಕೆ ನಮ್ಮ ಸ್ನೇಹಿತರಾದ ಇಕ್ಬಾಲ್ ಅವರು, ನಮ್ಮ ನಾರಾಯಣ ಸ್ವಾಮಿ ಅವರು, ರಾಜಗೋಪಾಲ್ ಅವರು, ನಮ್ಮ ಮುನ್ರಾಜ್ ಅವರು, ಆಲ್ಮೋಸ್ಟ್ ಎಲ್ಲ ನಾವೆಲ್ಲ ಸೇರಿದ್ವಿ. ಹೊಸ ವರ್ಷಕ್ಕೆ ಏನಾನ ಒಂದು ಉತ್ಪತ್ತಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಅವತ್ತು ನೈಟು ಎಲ್ಲಾರು ಬಾರ್ಗಳಿಗೆ ಹೋಗ್ತಾರೆ, ಕುಡಿತಾರೆ, ತಿಂತಾರೆ, ಎಂಜಾಯ್ ಮಾಡ್ತಾರೆ. ಆದ್ರೆ ಬಡವ್ರಿಗಾಗುವಂತ ಕೆಲಸ ಒಂದು ಮಾಡ್ಲೇಬೇಕಂತ ಒಂದು ನೈಟ್ ಥಿಂಕ್ ಮಾಡಿ, ಒಂದು 3 ದಿವಸದ ಮುಂಚೆ ಥಿಂಕ್ ಮಾಡಿ ಪಾಂಪ್ಲೇಟ್ ಹೊಡಿಸಿ ಊರೆಲ್ಲ ಬಿಟ್ಟೆ. 5 ವರ್ಷದ ಹಿಂದಿನ ಮಾತು. ಆವತ್ತು ಬಂದಿದ್ದು ಒಂದು ಅಮ್ಮಮ್ಮ ಅಂದ್ರೆ ಒಂದು 200-300ರಿಂದ ಒಂದು 500 ಜನ, 1-1.5 ಲಕ್ಷ ರೂಪಾಯಿ ಆಯ್ತು ಅಷ್ಟೇ. ಕೊರೋನಾ ಟೈಮಲ್ಲಿ ಜಾಸ್ತಿ ಆಯ್ತು. ಎರಡನೇ ಸಾರಿ ಕೊರೋನಾ ಬಂದಾಗ ಹೈಯೆಸ್ಟ್ ಆಯ್ತು.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಏನು 2026ಕ್ಕೆ ನಾವು ಈ ದಿನ ಕಾಲಿಟ್ಟಿದ್ದೇವೆ. ಎಲ್ಲರಿಗೂ ಆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಸುಬ್ಬಣ್ಣವರು ಹಲವಾರು ವರ್ಷಗಳಿಂದ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಈ ಗ್ರಾಮದಲ್ಲಿ ಸುತ್ತಮುತ್ತಲಿನ ಬಡ ಕುಟುಂಬಗಳಿಗೆ ಅನುಕೂಲವಾಗುವಂಥ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಯುಗಾದಿ ಹಬ್ಬ ಆಗ್ಬೋದು, ಅಲ್ಲಿ ದಿನಸಿ ಕಿಟ್ಗಳನ್ನು ಕೊಡೋದು, ದೀಪಾವಳಿ ಹಬ್ಬಕ್ಕೆ ದಿನಸಿ ಕಿಟ್ಗಳನ್ನು ಕೊಡೋದು, ಮತ್ತು ಪ್ರತಿ ವರ್ಷ ಈ ಬಡವರಿಗೆ, ಶುಗರ್ ಪೇಷಂಟ್ಗಳಿಗೆ ಮೆಡಿಷನ್ದು ಕಾಸ್ಟ್ಲಿ ಜಾಸ್ತಿ ಇದೆ. ಆ ಔಷಧಿಗಳು ತಗೋಬೇಕಂತ ಹೇಳಿದ್ರೆ ನಾನು ಶುಗರ್ ಪೇಷಂಟೇ 2000 ರೂಪಾಯಿ ಬೇಕು ತಿಂಗಳಿಗೆ ನನಗೆ, 2,000ರಿಂದ 3,000 ರೂಪಾಯಿ ಬೇಕು. ಈಗ ಬಡವರು ತೆಗೆದುಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಇಂಗ್ಲೀಷ್ ನಮ್ಮ ಸರ್ಕಾರಿ ಇದರಿಂದ ಕಡಿಮೆ ಬರ್ತಾಯಿದೆ, ಜನೌಷಧಿಗಳಾಗ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗ್ಬೋದು. ಆದರೆ ಡಾಕ್ಟ್ರುಗಳು ಕೊಡ್ತಕ್ಕಂಥ ಔಷಧಿಗಳು ನಮಗೆ ಎಲ್ಲೂ ಸಿಗೋದಿಲ್ಲ ಕೆಲವು ಕಡೆ, ಸರ್ಕಾರದಿಂದಾಗಲಿ ಜನೌಷಧಿ ಕೇಂದ್ರದಲ್ಲಾಗಲಿ. ಅಂಥ ಒಂದು ಸೇವಾ ಕಾರ್ಯಕ್ರಮವನ್ನು ಬಡವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷ ಜನವರಿ 1ನೇ ತಾರೀಕು ಸುಬ್ಬಣ್ಣನವರು, ನಮ್ಮ ಕಾಂಗ್ರೆಸ್ ಮುಖಂಡರು, ಹಿರಿಯ ಮುಖಂಡರು, ಅವರು 2000 ಜನಕ್ಕೆ ಇಲ್ಲಿ ಔಷಧಿಗಳನ್ನು ಕೊಡ್ತಾರೆ. ಅವ್ರು ಯಾವುದು ಪ್ರಿಸ್ಕ್ರಿಪ್ಷನ್ ಎಲ್ಲ ಇರುತ್ತೋ, ಡಾಕ್ಟರ್ ಯಾರು ಬರ್ಕೊಟ್ಟಿರ್ತಾರೋ ಆ ಔಷಧಿಗಳನ್ನೇ ಕೊಡಿಸ್ತಾರೆ ಅವರು. ನಾವು ಮೆಡಿಕಲ್ ಸ್ಟೋರಲ್ಲಿ ತಗೊಳ್ರಿ ಅಂತ ಹೇಳೋದಲ್ಲ, ಅವ್ರಿಗೆ ಡಾಕ್ಟ್ರುಗಳು ಯಾರು ಕೊಟ್ಟಿರ್ತಾರೋ, BPದಾಗಿರ್ಬೋದು, ಶುಗರ್ದಾಗಿರ್ಬೋದು, ಮೈಕೈ ನೋವು ಆಗಿರ್ಬೋದು, ಹಾರ್ಟಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಪ್ರತಿಯೊಂದು ಔಷಧಿಗಳನ್ನು ನೀಡುವಂಥ ಒಂದು ಶಕ್ತಿ ಆ ಭಗವಂತ ಆ ಸುಬ್ಬಣ್ಣ ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕರಾಗಬೇಕು, ಒಂದು ಅಧಿಕಾರ ಸ್ವೀಕಾರ ಮಾಡಬೇಕು ಅವರು. ಅವ್ರ ಕುಟುಂಬ ವರ್ಗದವ್ರಿಗೂ ಒಳ್ಳೇದಾಗಲಿ.
ಹೊಸ ವರ್ಷದ ಶುಭಾಶಯಗಳು. ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಸುಬ್ಬಣ್ಣ ಅವರು 4 ವರ್ಷದಿಂದ ಬಡವರಿಗೆ ಉಚಿತ ಮೆಡಿಸಿನ್ ಕೊಡ್ತಾ ಇದ್ದಾರೆ. ಎಲ್ಲ ಥರ ಮೆಡಿಸಿನ್ ಕೊಡ್ತಾ ಇದ್ದಾರೆ. Sugar, BP, calcium, iron, regular ಆಗಿ ಏನು ಬೇಕಾಗುತ್ತೆ ಬಡವರಿಗೆ ಎಲ್ಲ ಕೊಡಿಸ್ತಾ ಇದ್ದಾರೆ. ಎಲ್ಲ ಬ್ರ್ಯಾಂಡೆಡ್ ಐಟಮ್ ಸರ್. ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತಾರೆ. 50 ರೂಪಾಯಿಂದ 500 ರೂಪಾಯಿ, 1000 ರೂಪಾಯಿವರೆಗೂ ಇರ್ತಾರೆ ಒಂದೊಂದು ಸೀಟು. ಎಲ್ಲ ಕೊಡಿಸ್ತಾ ಇದ್ದಾರೆ ಸರ್. ಒಂದು ತಿಂಗಳಿಗೆ ಹಂಗೆ ಕೊಡ್ತಾ ಇದ್ದಾರೆ ಸರ್.